ಹಾಗಾಗಿ ಏನು ಬೇಸರ ಅಂತ ಏನು ಅನ್ನಿಸ್ಲಿಲ್ಲ. ಹೋರಾಟ ಮಾಡ್ತಾ ಇರೋದು ಧರ್ಮದ ಪರ, ರಾಷ್ಟ್ರದ ಪರ, ಬೇಜಾರ ಏನಿಲ್ಲಪ್ಪ. ಸ್ಟೇಷನ್ನು ಅಂತ ಅಂದರೆ ಒಂಥರ ನೆಂಟಸ್ತನ ಆಗೋಗಿದ್ದು, ನಾವು ಆಗಾಗ ಬಂದು ಹೋಗ್ತಾ ಇರಬೇಕು. ಮದುವೆ ಹೆಂಡ್ತಿ ಜೊತೆಗಾಗಿಲ್ಲ, ಪೊಲೀಸ್ನವ್ರ ಜೊತೆಗೆ ಆದಂಗೈತೆ.
ಆ, ಈ ಹೋರಾಟದಲ್ಲಿ ಬಿಜೆಪಿ ಇರ್ಬೋದು ಅಥವಾ ಹಿಂದೂ ಪರ ಸಂಘಟನೆಗಳು ನಿಮ್ಗೆ ಹೇಗೆ ಕೈ ಜೋಡಿಸ್ತಿದ್ದಾರೆ?
ಎಲ್ಲರೂ ಎಲ್ಲರೂ ಅವ್ರಿವ್ರು ಅಂತೇನಿಲ್ಲ, ಎಲ್ಲ ರಾಜ್ಯದ ಮೂಲ ಮೂಲೆಯಿಂದ, ರಾಷ್ಟ್ರದ ಮೂಲ ಮೂಲೆಯಿಂದ ನಮ್ಮ ಜೊತೆಗೆ ಬಂದು ನಿಂತಿದ್ದಾರೆ, ಎಲ್ಲರೂ ನಿಂತಿದ್ದಾರೆ. ವೈಯಕ್ತಿಕ ಇದನ್ನು ಯಾರು ದ್ವೇಷ ಇಟ್ಕೊಂಡಿದ್ರೆ ಅದು ನಮ್ಗೆ ಗೊತ್ತಿಲ್ಲ. ಬಟ್ ಸಂಘಟನಾತ್ಮಕವಾಗಿ ಮತ್ತು ಪಕ್ಷದ ವಿಚಾರದಲ್ಲಿ, ಅಂದರೆ ಭಾಜಪ ಪಕ್ಷದ ವಿಚಾರವಾಗಿ, ಹಿಂದೂ ಸಂಘಟನೆಗಳ ಸಂಘಟನೆ ವಿಚಾರವಾಗಿ ಯಾವ ವೈಮನಸ್ಸು ಇಲ್ಲ. ಎಲ್ಲರೂ ನಮ್ಮ ಜೊತೆಗಿದ್ದಾರೆ, ಎಲ್ಲರೂ ಫೋನ್ ಮಾಡಿದ್ದಾರೆ, ಎಲ್ಲರೂ ಬೆಂಬಲ ಸೂಚಿಸಿದ್ದಾರೆ. ಬನ್ನೇರ್ಘಟ್ಟದ ಹತ್ರ ಸರಿಸುಮಾರು ಇನ್ನೂರು ಇನ್ನೂರೈವತ್ತು ಜನ ಬಿ ಜೆ ಪಿ ಪಕ್ಷದ ಮುಖಂಡರು ಸೇರಿದ್ರು, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ನವ್ರು ಸೇರಿದ್ರು, ಹಿಂದೂ ಜಾಗರಣ ವೇದಿಕೆಯವ್ರು ಸೇರಿದ್ರು. ಇಲ್ಲೂ ಕೂಡ ಇವತ್ತು ಸೇರಿರೋರೆಲ್ಲ ಸಂಘಟನಾ ವ್ಯಕ್ತಿಗಳೇ ಅಲ್ವಾ? ಹಾಗಾಗಿ ಎಲ್ಲರೂ ನಮ್ಮ ಜೊತೆಗಿದ್ದಾರೆ.
ಸರ್, ಡಾಬಸ್ಪೇಟೆಗೆ ಬಂದಿದ್ದ ಕಾರಣ?
ಇವತ್ತು ಇಲ್ಲಿ ನನಗೆ ದಾಬಸ್ಪೇಟೆಯಲ್ಲಿ ಒಂದು ವಿಚಾರಣೆ ಇತ್ತು. ಇಲ್ಲಿ ಸಿದ್ದರ ಬೆಟ್ಟಕ್ಕೆ ನಾವು ಬಂದಿದ್ದಾಗ ಸಿದ್ದರ ಬೆಟ್ಟದ ಇತಿಹಾಸವನ್ನು ಹೇಳಿದ್ವಿ. ಇಲ್ಲಿ ಭಾರತ ಹೇಗೆ ಇಸ್ಲಾಮಿಕ್ ಆಕ್ರಮಣಕ್ಕೊಳಗಾಯಿತು, ಸಿದ್ದರ ಬೆಟ್ಟವೂ ಕೂಡ ಅದಕ್ಕೆ ಹೇಗೆ ಒಳಗಾಯಿತು ಅನ್ನೋ ಇತಿಹಾಸವನ್ನು ಹೇಳಿದ್ದೀವಿ ಅಷ್ಟೇ. ಅಲ್ಲೇನು ಬೇರೆ ಏನೂ ಇಲ್ಲ. ಇಲ್ಲಿಗೆ ಜನ ಬಂದ್ವಿ, ನಾವು ನಮ್ಮ ಸ್ನೇಹಿತರು ಬಂದ್ವಿ, ಬಂದು ಇಲ್ಲಿ ಆಗಿದ್ದಂಥ ಆಕ್ರಮಣದ ಬಗ್ಗೆ ತಿಳಿಸಲಾಯಿತು ಅಂತ ಬರೆದ ಒಂದೇ ಒಂದು ಶಬ್ದಕ್ಕೆ ನಮ್ಮ ಮೇಲೆ ಕೋಮು ಪ್ರಚೋದನೆ, ಆಮೇಲೆ ಈ ರೀತಿಯಾಗಿ ಕೇಸ್ ದಾಖಲು ಮಾಡಿದರು. ಆ ವಿಚಾರವಾಗಿ ಕರೆದಿದ್ರು, ನೋಟಿಸ್ ಕೊಟ್ಟಿದ್ರು, ಬಂದಿದ್ವಿ.
ಈ ಹಿಂದೆ ಬಿಜೆಪಿ ನಾಯಕರೊಬ್ರು ನಿಮ್ಮ ಬಗ್ಗೆ ಮಾತಾಡಿದ್ರು ಅನ್ನೋ ಆರೋಪ ಮಾಡ್ತಾ ಇದ್ದಾರೆ.
ಸ್ಥಳೀಯರ ಬಿ ಜೆ ಪಿ ನಾಯಕರು ಅಂದರೆ ಅವರು ಅವರು ಬಿ ಜೆ ಪಿ ನಾಯಕರಾಗಿ ಮಾತಾಡಿಲ್ಲ ಅಂತ ಅವರೇ ಹೇಳಿದರು. ವೈಯಕ್ತಿಕ ವಿಚಾರಕ್ಕೆ ಅವ್ರು ತಗೊಂಡು ಅವರು ಮಾತಾಡಿರ್ಬೋದು. ಪುನೀತ್ ಕೆರೆಹಳ್ಳಿ ಗೋರಕ್ಷಣೆ ವಿಚಾರದಲ್ಲಿ ಪುನೀತ್ ಕೆರೆಹಳ್ಳಿ ಮಾತಾಡೋದಿಲ್ವಲ್ಲ? ಪುನೀತ್ ಕೆರೆಹಳ್ಳಿ ಒಬ್ಬ ಆದರೆ ಒಂಥರ, ಸಿ ಟಿ ರವಿ ಅವರು ಗೋರಕ್ಷಣೆ ಮಾಡ್ತಾರಪ್ಪ, ಸುನೀಲ್ ಅವರು ಗೋರಕ್ಷಣೆ ಮಾಡೇ ಬಂದಿದ್ದು, ನಮಗೆಲ್ಲ ಕಲ್ಸ್ಕೊಟ್ಟಿದ್ದೆ ಸುನೀಲ್ ಅವರು, ಸಿ ಟಿ ರವಿ ಅವರು ನಮಗೆಲ್ಲ ಕಲ್ಸ್ಕೊಟ್ಟಿರೋದು. ಇಲ್ಲಿ ಯಾರು ಮಾತಾಡ್ತಾರಲ್ಲ ಅವ್ರು ಪುನೀತ್ ಕೆರೆಹಳ್ಳಿ ವಿರುದ್ಧ ಮಾತಾಡಿದ್ರೆ ಅದು ಸಿ ಟಿ ರವಿ ಅವ್ರ ವಿರುದ್ಧ ಮಾತಾಡ್ದಂಗೆ ಆಗುತ್ತೆ, ಅದು ವಿಜೇಂದ್ರ ಅವ್ರ ವಿರುದ್ಧ ಮಾತಾಡ್ದಂಗೆ ಆಗುತ್ತೆ. ನೀವು ಹೋಗಿ ಅವ್ರನ್ನ ಮೈಕ್ ಹಿಡಿದು ಕೇಳಬೇಕು. ಪುನೀತ್ ಕೆರೆಹಳ್ಳಿ ಮಾತ್ರ ಈ ಕೆಲಸ ಮಾಡಿಲ್ಲ, ಇದೇ ಗೋರಕ್ಷಣೆಯನ್ನು ಚಿಕ್ಕಮಂಗ್ಳೂರಿನಲ್ಲಿ ಸಿ ಟಿ ರವಿ ಅವರು ಮಾಡಿದ್ದಾರೆ. ಇದೇ ಗೋರಕ್ಷಣೆ ಕಾರ್ಯವನ್ನು ಬೆಂಬಲ ಬೆಂಬಲಿಸೋದಕ್ಕೆ ಭಾಜಪ ಕೂಡ ಜೊತೆಗೆ ನಿಂತ್ಕೊಂಡಿದೆ, ಗೋರಕ್ಷಕರ ಪರವಾಗಿ ಭಾಜಪ ನಿಂತಿದೆ. ನೀವು ಯಾಕೆ ಇದ್ರ ವಿರುದ್ಧ ಇದ್ದೀರಾ ಅಂತ ನೀವು ಯಾರು ನನ್ನನ್ನು ವಿರೋಧಿಸ್ತಾ ಇದ್ದಾರಲ್ಲ ಅವ್ರನ್ನ ಹೋಗಿ ಕೇಳಬೇಕು. ಅವರು ಮೋಸ್ಟ್ಲಿ ಬೇರೆ ಪಕ್ಷದಲ್ಲಿ ಏನಾದರೂ ಚಾನ್ಸ್ ಸಿಗುತ್ತೆ ಅಂತ ಇಲ್ಲಿ ಕೊಡಲಿಲ್ಲ ಅನ್ನೋ ಕಾರಣಕ್ಕೆ ನಮ್ಮನ್ನು ಬೈದ್ರೋ ಏನೋ ಗೊತ್ತಿಲ್ಲ, ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನಾನು ಅಷ್ಟು ಏನಾಯಿತು ಅಂತ ನಾ ಅವರಿಗೂ ನಂಗೆ ವೈಯಕ್ತಿಕವಾಗಿ ಪರಿಚಯನೇ ಇಲ್ಲ ಸರ್.
ಪುನೀತ್
ನಾನು ನಿಜವರೆಗೂ ಒಂದು ದಿವಸನೂ ಅವ್ರ ಮುಂದೆ ಕುಂತಿಲ್ಲ, ಮಾತಾಡಿಲ್ಲ, ನಂಗೆ ಗೊತ್ತಿಲ್ಲ. ಬಟ್ ನನಗೊಂದು ಖುಷಿ ಇತ್ತು ಏನು ಅಂದರೆ, ಸಿದ್ರು ಬೆಟ್ಟದ ವಿಚಾರದಲ್ಲಿ ಸ್ವಲ್ಪ ಕೆಲಸ ಮಾಡಿದರು ಅನ್ನೋ ಕಾರಣಕ್ಕೆ ನಂಗೆ ಖುಷಿ ಇತ್ತು. ಆ ವಿಚಾರದಲ್ಲಿ ನಂದೇನು ಇದಿಲ್ಲ, ಮಾಡಿದರು.
ಸರ್, ಮುಂದೆ ರಾಜಕೀಯಕ್ಕೆ ಬರಬೇಕು ಅನ್ನೋದು ಆಸೆ ಏನಾದ್ರು ಇದೆಯಾ?
ಹಾಂ, ನಾನು ರಾಜಕೀಯಕ್ಕೆ ಬರೋದಿಲ್ಲ. ನನ್ನ ನಾನು ಸತ್ತ ಮೇಲೆ ನನ್ನ ಹೆಣವೂ ರಾಜಕೀಯಕ್ಕೆ ಹೋಗೋದಿಲ್ಲ, ನನ್ನ ದೇಹ ಕೂಡ ರಾಜಕೀಯಕ್ಕೆ ಮಾ ರಾಜಕೀಯವನ್ನು ಮಾಡೋದಿಲ್ಲ. ಇದು ನಮ್ಮ ಸಿದ್ಧಾಂತ. ಮದುವೆ ಆಗಲ್ಲ, ರಾಜಕೀಯಕ್ಕೆ ಬರೋಲ್ಲ ಅನ್ನೋದು ನನ್ನ ಸಿದ್ಧಾಂತ. ಅವೆರಡು ಬಿಟ್ಟು ಬೇರೆ ಏನು ಹೇಳಿದ್ರು ಮಾಡ್ತೀನಿ.
ಓಕೆ ಸರ್, ಮುಂದೆ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಖಂಡಿತವಾಗಿಯೂ ಈಗ ಸದ್ಯಕ್ಕೆ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇವೆ. ಆ ಹೋರಾಟ ಬಹಳ ದೊಡ್ಡ ಒಂದು ವೇದಿಕೆ ಆಗುತ್ತೆ. ಕರ್ನಾಟಕದಲ್ಲಿ ಹೊಸದೊಂದು ಚಳುವಳಿ, ಹಿಂದೆ ಆಗಿರೋದಂಥ ಮುಂದೆ ಆಗದಂಥ ಹೊಸದೊಂದು ಚಳುವಳಿ ಆರಂಭವಾಗುತ್ತೆ. ಬಾಂಗ್ಲಾದೇಶಿಗರು ಕರ್ನಾಟಕ ಬಿಟ್ಟು ತೊಲಗಿ ಅಂತ ಹೇಳಿ ಬಹಳ ದೊಡ್ಡ ಮಟ್ಟದ ಒಂದು ಹೋರಾಟ ಆರಂಭವಾಗುತ್ತೆ ಹೇಳಿ ಆ ಸಾಂಗು, ಸಂಘದ ಒಂದು ಸಾಂಗನ್ನು ಹಾಕಿ ನಾವು ಹಿಂದೂ ಮಹಾಸಂಗಮ ಅನ್ನೋ ಕಾರ್ಯಕ್ರಮದ ಎರಡನೇ ಕಾರ್ಯಕ್ರಮವನ್ನು ಸಿದ್ದರ ಬೆಟ್ಟದಲ್ಲಿ ಮಾಡಲಾಯಿತು.
ಓಕೆ ಸರ್.
ಆ ಕಾರ್ಯಕ್ರಮಕ್ಕೆ ಬಂದು ಅಲ್ಲಿ ಯಾವ ರೀತಿ ಆ ಸಿದ್ದರ ಬೆಟ್ಟ ಇಸ್ಲಾಮಿಕ್ ಆಕ್ರಮಣಕ್ಕೆ ಇವತ್ತು ಒಳಗಾಗಿದೆ ಅನ್ನೋದನ್ನ ತಿಳಿಸಲಾಯಿತು ಜನರಿಗೆ ಅಂತ ಹೇಳಿ ನಾವು ಅಷ್ಟೇ ಅಷ್ಟು ಶೇರ್ ಮಾಡಿದ್ವಿ.
ಆಮೇಲೆ ಮೊಬೈಲ್ ಬೇಡ, ಆಮೇಲೆ ಫೋನ್ ನಿಮ್ಮ ಹತ್ರನೇ ಐತೆ.
ಅದಕ್ಕೆ ನಮ್ಮ ಮೇಲೆ ಇಲ್ಲಿ ಧಾರ್ಮಿಕ ಭಾವನೆಗೆ ಧಕ್ಕೆ ಮತ್ತು ಪ್ರ ಪ್ರವೋಕ್ ಪ್ರಚೋದನೆ ಅಂತ ಹೇಳಿ, ಅಂದ್ರೆ ನಮ್ಮ ದೇಶದ ಸತ್ಯ ಇತಿಹಾಸವನ್ನು ತಿಳಿಸೋದು ನಮ್ಮ ಹಕ್ಕು. ಅಂದ್ರೆ ಈ ದೇಶದ ಮೇಲೆ ಇಸ್ಲಾಮಿಕ್ ಆಕ್ರಮಣ ಆಗಿರೋದು ಸತ್ಯ. ಈ ದೇಶದ ಮೇಲೆ ಇಸ್ಲಾಮಿಕ್ ಆಕ್ರಮಣ ಆಗಿಲ್ಲ ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಇತಿಹಾಸ. ಇಸ್ಲಾಮಿಕ್ ಆಕ್ರಮಣಕಾರರು ಅಂತ ಬುಕ್ಗಳೇ ಇದೆ, ಇತಿಹಾಸದ ಪಠ್ಯಪುಸ್ತಕಗಳೇ ಇದೆ. ಅದನ್ನ ನಾವು ಹೇಳಿದ್ರೆ ಅದು ಕೋಮು ಪ್ರಚೋದನೆ ಆಗುತ್ತೆ ಅಥವಾ ಮತ್ತೇನೋ ಆಗುತ್ತೆ ಅನ್ನೋದಾದ್ರೆ ಅದನ್ನ ನಾವು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ನನ್ನ ದೇಶದ ಸತ್ಯ ಇತಿಹಾಸವನ್ನ, ನಮ್ಮ ದೇವಾಲಯಗಳ ಮೇಲೆ ನಡೆದಂತ ಆ ಔರಂಗಜೇಬು ನಮ್ಮ ದೇವಾಲಯಗಳ ಮೇಲೆ ಮಾಡಿದಂತ ಆಕ್ರಮಣವನ್ನ ನಾವು ತಿಳಿಸೋದು, ನಮ್ಮ ಜನರನ್ನ ಮುಂದಿನ ಪೀಳಿಗೆಗೆ ಜಾಗೃತಿಗೊಳಿಸೋದು ನನ್ನ ಕರ್ತವ್ಯ. ಮೊಘಲರು ಮಾಡಿದ ಆಡಳಿತವನ್ನ, ಟಿಪ್ಪು ಸುಲ್ತಾನ್ ಮಾಡಿದ ಆಡಳಿತವನ್ನ ತಿಳಿಸೋದು ನನ್ನ ಕರ್ತವ್ಯ. ನಾವು ಅದನ್ನ ಮಾಡಿದೀವಿ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ವಾಕ್ ಸ್ವಾತಂತ್ರ್ಯ ಯಾವ ಮಟ್ಟಕ್ಕಿದೆ ಅಂತ ಅಂದ್ರೆ, ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ನಮ್ಮ ಮೇಲೆ ಎಲ್ಲ ಕಡೆ ಕೇಸ್ ಹಾಕೋದು, ವಿನಾಕಾರಣ ಕೇಸ್ ಹಾಕುವಂಥದ್ದು. ನಾವು ಎಲ್ಲೇ ಹೋದ್ರು ಹಿಂದೂಗಳನ್ನ ಜಾಗೃತಿ ಮಾಡುವಂತ ಯಾವುದೇ ಕಾರ್ಯಕ್ರಮವನ್ನ ಮಾಡಿದ್ರು ಕೂಡ ಅದಕ್ಕೆ ನಮ್ಮ ಮೇಲೆ ಕೇಸ್ ಹಾಕಿ ವಿನಾಕಾರಣ ಸ್ಟೇಷನ್ಗೆ ಬರೋ ಹಂಗೆ ವಿನಾಕಾರಣ ನಮ್ಮ ಮೇಲೆ ಒತ್ತಡ ಹಾಕುವಂತ ಕೆಲಸವನ್ನ ಕಾಂಗ್ರೆಸ್ ಬಂದ ದಿನದಿಂದ ಮಾಡ್ಕೊಂಡು ಬಂದಿದೆ. ಇದುವರೆಗೂ ಎಲ್ಲ ಕಡೆ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಕಡೆ ಪುನೀತ್ ಕೆರೆಹಳ್ಳಿ ಬರೀ ಜೈಲು ಸ್ಟೇಷನ್ನು ಅಲೆದಾಡ್ಕೊಂಡಿರ್ಬೇಕೇ ಹೊರತು ಯಾವುದೇ ಹೋರಾಟವನ್ನ ಮಾಡಬಾರ್ದು ಅಂತ ಹೇಳಿ. ಇದು ನನ್ನ ನಿಲುವಲ್ಲ. ನೀವು ಹಿಂಗೆ ಪುನೀತ್ ಕೆರೆಹಳ್ಳಿಗೆ ತೊಂದರೆ ಕೊಡ್ತಾ ಇದ್ರೆ ಇಡೀ ರಾಜ್ಯಾದ್ಯಂತ ಹಿಂದೂ ಕಾರ್ಯಕರ್ತರು ಬೀದಿಗಿಳಿತಾರೆ. ನೀವು ಹಿಂಗೆ ತೊಂದರೆ ಕೊಟ್ಟು ಸ್ಟೇಷನ್ಗೆ ಕರೆಸ್ಕೊಂತಾನೆ ಇದ್ರೆ ಕೇವಲ ದಾಬಸ್ಪೇಟೆಲ್ಲ, ಇಡೀ ರಾಜ್ಯದ ಹಿಂದೂ ಕಾರ್ಯಕರ್ತರು ಬೀದಿಗಿಳಿತಾರೆ. ನೀವು ಇದನ್ನ ಈ ಕೂಡಲೇ ನಿಲ್ಸಿದ್ರೆ ಒಳ್ಳೇದು. ಇಲ್ಲ ಅಂತ ಅಂದ್ರೆ ಪುನೀತ್ ಕೆರೆಹಳ್ಳಿ ಪರವಾಗಿ ರಾಜ್ಯ ಬರೀ ದಾಬಸ್ಪೇಟೆ ಅಲ್ಲ, ಜಿಲ್ಲೆ ಜಿಲ್ಲೆಯಲ್ಲೂ ಬೀದಿಗಿಳಿಯುವಂತ ಕಾರ್ಯಕರ್ತರಿದ್ದಾರೆ. ಬೀದಿಗಿಳಿದು ಪ್ರತಿಭಟನೆ ಮಾಡೇ ಮಾಡ್ತಾರೆ.
ಸರ್, ರಾಜಕೀಯವಾಗಿ ಬಿಜೆಪಿ ಇರ್ಬೋದು ಅಥವಾ ಬೇರೆ ಪಕ್ಷಗಳು ಹಿಂದೂಗಳನ್ನ ವೋಟ್ ಬ್ಯಾಂಕ್ ಆಗಿ ಬಳಸ್ತಿರುವಂತವ್ರು, ಅವ್ರು ಯಾಕೆ ಸಂಘಟನೆ ಅಂತ ನಿಮ್ಮಂತವ್ರಿಗೆ ಯಾಕೆ ಸಪೋರ್ಟ್ ಕೊಡ್ತಾ ಇಲ್ಲ ಅಂತ ಇಂಥ ವಿಚಾರಗಳು?
ಅಲ್ಲ, ಈಗ ನಾವು ಅವ್ರು ಸರ್ಕಾರದಲ್ಲಿ ಇದ್ರೆ ಕೇಳಬಹುದು. ಈಗ ಅವರು ಅಧಿಕಾರದಲ್ಲಿ ಇಲ್ಲ, ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ. ಮೊನ್ನೆ ವಿಜಯೇಂದ್ರ ಅವರು ಟ್ವೀಟ್ ಮಾಡಿದ್ದಾರೆ, ಸಿ ಟಿ ರವಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಆ ಲೋಕಲ್ಗೆ ಹೋದಾಗ ಅಲ್ಲಿರ್ತಕ್ಕಂಥ Krishnappa M L A Krishnappa sir ಅವರು ಕೂಡ ಜೊತೆಗೆ ನಿಂತಿದ್ದಾರೆ. ಚಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಫೋನ್ ಮಾಡಿ ಕರೆ ಮಾಡಿ ಇದ್ ಮಾಡಿದ್ದಾರೆ. ಎಲ್ಲರೂ ಪ್ರತಾಪ್ ಸಿಂಹ ಅವರು ಒಂದು ಪ್ರಕರಣದಲ್ಲಿ ಜೊತೆಗೆ ಬಂದು ನಿಂತ್ಕೊಂಡ್ರು. ಭರತ್ ಶೆಟ್ಟಿ ಅವರು ಮಂಗಳೂರಿಂದ ಟ್ವೀಟ್ ಮಾಡಿ ಮಾಡಿದ್ದಾರೆ. ಇಲ್ಲ ಅಂತೇನಿಲ್ಲ, ಅವರು ಎಲ್ಲರೂ ಕೂಡ ಯಾರ್ಯಾರು ಜೊತೆಗೆ ನಿಲ್ಬೇಕು, ಯಾವ್ಯಾವ ರೀತಿ ನಿಲ್ಬೋದು ಆ ರೀತಿ ನಿಂತಿದ್ದಾರೆ. ನಿಂತಿಲ್ಲ ಅಂತ ಹೇಳೋದು ಸುಳ್ಳಾಗತ್ತೆ, ತಪ್ಪಾಗತ್ತೆ. ನಿಂತಿದ್ದಾರೆ.
ಕುಂತೋದು ಅಂದ್ರೆ ಒಂದು ಸೈದ್ಧಾಂತಿಕ ನಿಲುವು. ಅವರು ಎಡಪಂಥೀಯ ಚಿಂತನೆಗಳನ್ನ ಉಳ್ಳಂತವ್ರು ಮತ್ತು ಎಡಪಂಥಿ ಈಗ ಈಗಾಗಲೇ ಧರ್ಮಸ್ಥಳದ ವಿಚಾರದಲ್ಲೂ ಕೂಡ ಎಡಪಂಥೀಯ ಸಂಘಟನೆಗಳಿಗೆ ಮಣಿದು ಎಸ್ ಐ ಟಿಯನ್ನ ರಚನೆ ಮಾಡಿದ್ರು ಅಂತ ಏನ್ ಹೇಳಿದ್ರು, ಅದೇ ರೀತಿ ಎಡಪಂಥೀಯರಿಗೆ ಪುನೀತ್ ಕೆರೆಹಳ್ಳಿಯನ್ನ ಕಂಡ್ರಾಗಲ್ಲ ಮತ್ತು ಯಾರು ಈ ಜಿಹಾದಿ ಮನಸ್ಥಿತಿ ಹೊಂದ್ಕೊಂಡಿದ್ದಾರೋ ಅವರಿಗೆ ಪುನೀತ್ ಕೆರೆಹಳ್ಳಿಯನ್ನ ಕಂಡ್ರಾಗಲ್ಲ. ಅವರ ಮನವೊಲಿಸುವುದಕ್ಕೆ ಪುನೀತ್ ಕೆರೆಹಳ್ಳಿಯನ್ನ ಕಟ್ಟಾಕ್ಬೇಕು. ಮತ್ತೆ ಪುನೀತ್ ಕೆರೆಹಳ್ಳಿಯ ಹೋರಾಟಗಳು ಕಾಂಗ್ರೆಸ್ ಸರ್ಕಾರಕ್ಕೆ ದಿನೇ ದಿನೇ ಅವರ ವೋಟ್ ಬ್ಯಾಂಕಿಗೆ ತೊಂದರೆ ಕೊಡ್ತಾ ಇರೋದ್ರಿಂದ, ಅವರ ಸಿದ್ಧಾಂತಕ್ಕೆ ವಿರುದ್ಧ ಆಗಿರೋದ್ರಿಂದ ಪುನೀತ್ ಕೆರೆಹಳ್ಳಿನ ಕಟ್ಟಾಕ್ಬೇಕು. ಯಾವಾಗ ಪುನೀತ್ ಕೆರೆಹಳ್ಳಿನ ಕಟ್ಟಾಕ್ಲಲ್ವೋ ಆಗ ಎಡಪಂಥೀಯ ಸಂಘಟನೆಗಳು ಅವ್ರ ವಿರುದ್ಧ ಮುಗಿ ಬೀಳ್ತವೆ. ಅವರ ಮನವೊಲಿಸೋದಕ್ಕೋಸ್ಕರ ಮತ್ತು ತನ್ನ ವೋಟ್ ಬ್ಯಾಂಕ್ ಅನ್ನ ಮುಂದಿನ ಎಲೆಕ್ಷನ್ಗೆ ಉಳಿಸ್ಕೊಳ್ಳೋದಕ್ಕೋಸ್ಕರ ಪುನೀತ್ ಕೆರೆಹಳ್ಳಿನ ಕಟ್ಟಾಕುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೆ ಏನು ಅಕ್ರಮ ಬಾಂಗ್ಲಾ ವಲಸಿಗರು ಈಗಿದ್ದಾರಲ್ಲ, ಇದ್ರ ವಿರುದ್ಧ ನಾವು ಬೃಹತ್ ಕಾರ್ಯಾಚರಣೆಯನ್ನು ಆರಂಭಿಸಿದ ಈ ಸಮಯದಲ್ಲಿ ಎಲ್ಲ ಸ್ಟೇಷನ್ ಇಂದ ನೋಟಿಸ್ ಬರ್ತಾ ಇದೆ, ಪ್ರತಿ ಸ್ಟೇಷನ್ ಇಂದ ನೋಟಿಸ್ ಬರ್ತಾ ಇದೆ. ಇದು ಯಾಕೆ ಅನ್ನೋದನ್ನ ನೀವೇ ತಿಳ್ಕೊಬೇಕು. ಎಲ್ಲ ಸ್ಟೇಷನ್ಗಳಲ್ಲೂ ನೋಟಿಸ್ ಕೊಟ್ಟು ಕರೆಯುವಂತ ಪ್ರಯತ್ನವನ್ನು ಮಾಡ್ತಾ ಇದೆ. ಪ್ರತಿ ಸ್ಟೇಷನ್ಗಳಲ್ಲಿ ನೋಟಿಸ್ ಕೊಡೋದು, ವಿಚಾರಣೆಗೆ ಬನ್ನಿ, ಪ್ರತಿ ಸ್ಟೇಷನ್ ಅಲ್ಲಿ ನೋಟಿಸ್ ಕೊಡೋದು, ವಿಚಾರಣೆಗೆ ಬನ್ನಿ ಅಂತ. ಇವತ್ತು ಇಲ್ಲಿ ವಿಚಾರಣೆಗೆ ಬಂದು ಮಾಡಿದೀವಿ. ಇಲ್ಲಿ ನಮ್ಮ ಆತ್ಮೀಯರು ಸ್ನೇಹಿತರಾದಂತ ಲಿಂಗ್ ಲಿಂಗರಾಜ್ ಅವರು ನಮಗೆ ಜಾಮೀನು ಕೊಟ್ಟಿದ್ದಾರೆ. ಬಹಳ ತುಂಬು ಹೃದಯ ಧನ್ಯವಾದಗಳು. ಆ, ಲಿಂಗರಾಜ್ ಅವರು ನಮಗೆ ಇವತ್ತು ಇಲ್ಲಿ ಜಾಮೀನು ಕೊಟ್ಟು ನಮಗಿಲ್ಲಿ ಸ್ಟೇಷನ್ ಅಲ್ಲಿ ಬೇಲಾಯ್ತು. ನಾವು ನಮ್ಮ ಹೇಳಿಕೆಯನ್ನು ಕೊಟ್ಟಿದ್ದೀವಿ. ಇಲ್ಲೇ ನೆಲಮಂಗಲದ ಎಲ್ಲ ಶಶಿ ಅವರು ಆಗಿರ್ಬಹುದು, ನಮ್ಮ ದೀಪಕ್ ತಲ್ವಾರ್ ಅವರಾಗಿರ್ಬಹುದು, ಎಲ್ಲರೂ ಕೂಡ ಅವರಿವರು ಅಂತ ಏನಿಲ್ಲ, ಎಲ್ಲ ಕಾರ್ಯಕರ್ತರು ಇವತ್ತು ನಮ್ಮ ಜೊತೆಗೆ ಇಲ್ಲಿ ದಾಬಸ್ಪೇಟೆಯಲ್ಲಿ ಬಂದು ನಿಂತಿದ್ದಾರೆ. ದಾಬಸ್ಪೇಟೆ ಎಲ್ಲ ನನ್ನ ಹಿಂದೂ ಕಾರ್ಯಕರ್ತರಿಗೆ ಮತ್ತು ನಮ್ಮ ಜೊತೆಗೆ ನಿಂತಂತ ಎಲ್ಲ ಕಾರ್ಯಕರ್ತರಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ನಾನು ಒಂದಂತೂ ಹೇಳ್ತೀನಿ, ನೀವು ಕೇಸ್ಗಳನ್ನು ಹಿಂಗೆ ಹಾಕ್ತಾನೇ ಇರಿ. ಪ್ರತಿ ನೀವು ಎಲ್ಲೆಲ್ಲಿ ಕೇಸ್ ಹಾಕ್ತಿರೋ ಅಲ್ಲೆಲ್ಲ ಹಿಂದೂಗಳು ಜಾ ಜಾಗೃತರಾಗ್ತೀವಿ, ನಾವು ಸಂಘಟಿತರಾಗ್ತೀವಿ. ಈಗ ನಾನು ಇಲ್ಲಿ ಕೇಸ್ ಹಾಕಿಲ್ಲ ಅಂದ್ರೆ ಇಷ್ಟು ಜನರ ಪರಿಚಯ, ಇಷ್ಟು ಜನ ನನ್ನ ಜೊತೆಗೆ ನಿಲ್ತಿರ್ಲಿಲ್ಲ ಅಲ್ಲ. ಈಗ ಇವರೆಲ್ಲ ಬಂದಿರೋದು ನನ್ನ ಜೊತೆಗೆ ನಿಲ್ಲಕ್ಕೆ. ನೀವು ಹಿಂಗ್ ಮಾಡ್ತಾನೆ ಇದ್ರೆ, ಈ ರೀತಿ ಸುಳ್ಳು ಪ್ರಕರಣಗಳನ್ನ ದಾಖಲಿಸಿ ಪುನೀತ್ ಕೆರೆಹಳ್ಳಿನ ಕುಗ್ಗಿಸ್ಬೋದು ಅನ್ಕೊಂಡ್ರೆ ಅದು ನಿಮ್ ಕನಸಿನ ಮಾತು. ನಮ್ಮ ಬಳಗ ದೊಡ್ಡದಾಗುತ್ತೆ, ನಾವು ಮತ್ತಷ್ಟು ಶಕ್ತಿಯುತವಾಗಿ ಹೋರಾಟ ಮಾಡ್ತೇವೆ. ಸದ್ಯದಲ್ಲೇ ಭಾರತದಿಂದ ಅಕ್ರಮ ವಲಸಿಗರನ್ನ ಏನು ಓಡಿಸುವ ಕಾರ್ಯಕ್ರಮ ಇದೆ, ಅದು ಯಶಸ್ವಿಯಾಗಿ ಮತ್ತೆ ಹೊಸ ರೂಪವನ್ನು ತೆಗೆದುಕೊಂಡು ಹೋರಾಟ ಕೂಡ ಆರಂಭವಾಗುತ್ತೆ.
ಸರಿ, ಈ ತರದ್ದು ಮಾಡೋ.
ಇಲ್ಲಿ ಲೋಕಲ್ ನಲ್ಲಿ ಮಾಡುವಂತ ಕೆಲಸ ಕೆಲವರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಈಗ ಅವರು ಬದಲಾಗಿದ್ದಾರೋ ಏನೋ. ಆಗ ಒಂದ್ ಸಂದರ್ಭದಲ್ಲಿ ಆ ರೀತಿ ಮಾಡಿದ್ರು, ಅದು ನನ್ನ ಗಮನಕ್ಕೂ ಬಂದಿತ್ತು. ಅವರು ಅವರು ಅವ್ರ ಹೆಸರೇನೋ ಇದೆ, ಜಗದೀಶ್ ಚೌಧರಿ ಅನ್ನೋರು ಮಾಡಿದ್ರು. ಆಗೇನೋ ಅವ್ರು ಜೆ ಡಿ ಎಸ್ಗೋ ಕಾಂಗ್ರೆಸ್ಗೋ ಹೋಗ್ಬೇಕಿತ್ತು, ಅದಕ್ಕೆ ಪುನೀತ್ ಕೆರೆಹಳ್ಳಿ ವಿರುದ್ಧ ಮಾತಾಡಿದ್ರು. ಕೊನೆಗೆ ಅವ್ರು ಅಲ್ಲಿ ಹೋಗಲ್ಲ, ಮತ್ತೆ ಬಿಜೆಪಿಲೇ ಉಳಿತಾರೆ ಅಂತ ಗೊತ್ತಾದ್ಮೇಲೆ ಈಗ ಪುನೀತ್ ಕೆರೆಹಳ್ಳಿ ಮೇಲೆ ಭಾವನೆ ಬದಲಾಗಿರ್ಬೋದೇನೋ ಗೊತ್ತಿಲ್ಲ. ನನಗೇನು ಅವ್ರ ಮೇಲೆ ಏನು ದ್ವೇಷ ಇಲ್ಲಪ್ಪ. ಜಗದೀಶ್ ಚೌಧರಿ ಅವರು ಅವರು ಅವ್ರಿಗೆ ಪಾಪ ಇರ್ತಕ್ಕಂಥ ಮುಸ್ಲಿಂ ಸ್ನೇಹಿತರನ್ನೋ ಇಸ್ಲಾಂ ಸ್ನೇಹಿತರನ್ನೋ ಮನವೊಲೈಸಬೇಕಾದ ಕರ್ತವ್ಯ, ಅವ್ರ ಬಿಸ್ನೆಸ್ ಇದೆ ಅನ್ಕೊಂತೀನಿ ಅವ್ರ ಜೊತೆ, ನನಗೆ ಗೊತ್ತಿರೋ ಪ್ರಕಾರ. ಪಾಪ ಅಲ್ವಾ, ಅವ್ರ ಬಿಸ್ನೆಸ್ಸಿಗೆ ಈಗ ಪುನೀತ್ ಕೆರೆಹಳ್ಳಿ ಬೈದ್ರೆ ಅವ್ರ ಬಿಸ್ನೆಸ್ ಚೆನ್ನಾಗಾಗುತ್ತೆ ಅನ್ನಂಗಿದ್ರೆ ಪಾಪ ಏನ್ ಮಾಡಕ್ಕಾಗತ್ತೆ. ಹಂಗೇನಿಲ್ಲ, ನನಗಂತೂ ದ್ವೇಷ ವೈಯಕ್ತಿಕವಾಗಿ ಯಾರ ಮೇಲೂ ಇಲ್ಲ. ನನ್ನ ಹೋರಾಟ ನನ್ನ ದಾರಿ. ಈಗ ಅವ್ರು ನನಗೆ ಬೆಂಬಲ ಕೊಡೋದ್ರಿಂದನೂ ನಾನೇನು ತುಂಬಾ ಮುಂದಕ್ಕೆ ಹೋಗಲ್ಲ, ಅವ್ರು ನನ್ನ ಬೆಂಬಲ ಕೊಡದೆ ನನ್ನ ತೆಗಳೋದ್ರಿಂದನೂ ನನಗೇನು ಎರಡರಿಂದನೂ ನನಗೇನು ತೊಂದರೆ ಇಲ್ಲ. ಆದ್ರೆ ಈಗ ನಾನು ಹೇಳೋದೇನಂದ್ರೆ, ದಾಬಸ್ಪೇಟೆಯಲ್ಲಿ ಇಷ್ಟು ಜನ ಸ್ನೇಹಿತರು ನನ್ನ ಜೊತೆಗೆ ನಿಂತಿದಾರಲ್ಲ, ಈಗ ಇವ್ರು ಯಾರು ಹಿಂದೂಗಳಲ್ವಾ, ನಾನು ಯಾಕೆ ಅವರೇ ನಿಲ್ಬೇಕು ಅಂತ ಕೇಳ್ಕೊಳ್ಳಿ, ಇಲ್ಲಿರೋರು ನಿಂತ್ಕೊಳ್ತಿದ್ದಾರೆ,
ಸರ್, ಎಲ್ಲೋ ಒಂದ್ ಕಡೆ ಪುನೀತ್ ಕೆರೆಹಳ್ಳಿಯನ್ನ ವಿರೋಧ ಮಾಡ್ಬಿಟ್ರೆ ನಾವು ಫೇಮಸ್ ಆಗ್ತೀವಿ ಅನ್ನೋದು ಎಲ್ಲ ಒಂದ್ ಮನಸ್ಥಿತಿಗೆ ಬಂದ್ಬಿಟ್ಟಿದಾರ ಕೆಲವರು ಅಂತ.
ಅವ್ರವ್ರನ್ನೇ ಕೇಳ್ಬೇಕು. ಯಾಕೆಂದ್ರೆ ಒಂದು ಯಾವ್ದಾದ್ರು ಪಕ್ಷದ ಸಿದ್ಧಾಂತ, ಈಗ ಒಂದ್ ಪಕ್ಷದಲ್ಲಿ ಇದ್ದಾರೆ ಅಂದ್ರೆ ರಾಷ್ಟ್ರ ಮಟ್ಟದ ನಾಯಕರು ಪುನೀತ್ ಕೆರೆಹಳ್ಳಿ ಬಗ್ಗೆ ಮಾತಾಡ್ತಾರೆ ಅನ್ನೋದಾದ್ರೆ, ನಿಮಗೆ ಸಂತೋಷ್ ಜಿ ಅವರು ಪುನೀತ್ ಕೆರೆಹಳ್ಳಿ ಪರ ಮಾತಾಡ್ತಾರೆ, ಈ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರು ಪುನೀತ್ ಕೆರೆಹಳ್ಳಿ ಪರವಾಗಿ ಟ್ವೀಟ್ ಮಾಡ್ತಾರೆ ಅಂದಾಗ ನೀವು ಲೋಕಲ್ ಲೀಡರು ಅದ್ರ ವಿರುದ್ಧ ಮಾತಾಡ್ತಿದ್ದಾರೆ ಅನ್ನೋದಾದ್ರೆ ನೀವು ಅವ್ರನ್ನ ಕೇಳ್ಬೇಕು, ನಿಮ್ ರಾಜ್ಯಾಧ್ಯಕ್ಷರು ಯಾಕೆ ಪುನೀತ್ ಕೆರೆಹಳ್ಳಿ ಪರ ಇದ್ದಾರೆ ಅಂತ. ಅಂದ್ರೆ ಇದು ಪಕ್ಷದ ವಿರುದ್ಧ ಅಲ್ಲ, ಇಲ್ಲಿ ಸ್ಥಳೀಯವಾಗಿ ಏನೋ ಪ್ರಾಬ್ಲಮ್ ಇದೆ. ಯಾಕೆಂದ್ರೆ ಪುನೀತ್ ಕೆರೆಹಳ್ಳಿ ದಾಬಾಸ್ಪೇಟೆಗೆ ಬಂದು ಎಲೆಕ್ಷನ್ ನಿಲ್ಲೋನು ಅಲ್ಲ, ಎಲ್ಲೂ ನಿಲ್ಲೋನಲ್ಲ, ರಾಜಕೀಯಕ್ಕೆ ನಾನು ಬರೋನಲ್ಲ. ಹಾಗಾದ್ರೆ ನಾನು ವಿರುದ್ಧ ಯಾಕೆ? ಯಾಕೆ ಅಂದ್ರೆ ಏನೋ ಇರಬಹುದು, ಅದ್ ನಂಗೆ ಗೊತ್ತಿಲ್ಲ, ಸ್ಥಳೀಯರು ಹೇಳ್ಬೇಕು. ನಾನ್ ದಾಬಾಸ್ಪೇಟೆಗೆ ಬಂದಿರೋದು ಯಾವಾಗ್ಲೂ ಒಂದ್ ಎರಡ್ ಮೂರ್ ಸಲ ಬಂದ್ರೆ ಈಗ ಬಂದಿದ್ದೀನಿ. ಈಗ ಕೇಸ್ ಹಾಕಿಸ್ಕೊಂಡ್ರೆ ಇನ್ಮೇಲಿಂದ ದಾಬಸ್ಪೇಟೆ ಕೂಡ ನಾನು ಊರೇ, ಈಗ ನಾನ್ ಬಂದು ಹೋಗ್ತಾನೆ ಇರ್ತೀನಿ. ಈಗ ದಾಬಸ್ಪೇಟೆ ನಮ್ದಾಗೋಯ್ತು, ಯಾಕೆಂದ್ರೆ ಕೇಸ್ ಆಯ್ತಲ್ಲ, ನನ್ ನನ್ ರಿಜಿಸ್ಟರ್ ಇದೆ ಈಗ ಇಲ್ಲಿ, ಆಸ್ತಿನೇ ಇರ್ಬೇಕು ಅಂತ ಏನಿಲ್ಲ, ಈಗ ರಿಜಿಸ್ಟರ್ ಇದೆ, ಬಂದು ಹೋಗ್ತಾ ಇರ್ತೀವಿ, ಏನ್ ತೊಂದ್ರೆ ಇಲ್ಲ. ಬಟ್ ನಾನ್ ಮತ್ತೆ ಕೇಳ್ಕೊಳ್ತೀನಿ, ಯಾವಾಗ್ಲೂ ಕೆಟ್ಟಗಳಿಗೆ ಮಾತಾಡಿದ್ರೆ ನಾನೇನ್ ಮನ್ಸಲ್ಲಿ ಇಟ್ಕೊಳ್ಳಲ್ಲ, ಬಿಡ್ತೀನಿ ನಾನು, ಅದ್ ಮುಂದುವರ್ಸೋದ್ ಬೇಡ ಅಂತ ಹೇಳಿ.
ಕ್ಷಮಿಸ್ತೀರಾ ಅಂತಾನ ಸರ್?
ಕ್ಷಮಿಸೋದಕ್ಕೆ ಅವ್ರು ದೊಡ್ಡೋರಿದ್ದಾರೆ, ನಾನು ಕ್ಷಮಿಸ್ತೀನಿ ಅನ್ನೋ ಮಾತು ದೊಡ್ಡದಾಗುತ್ತೆ. ನಾನು ಹಿಂದೂ ಧರ್ಮದಲ್ಲಿ ನಾನು ಆ ಮಾತನ್ನ ಹೇಳೋದಿಲ್ಲ ಕ್ಷಮಿಸ್ತೀನಿ ಅಂತ. ಗೊತ್ತಿಲ್ಲದೆ ಏನಾದ್ರೂ ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಸರಿ ಮಾಡ್ಕೊಳ್ಳೋಣ, ಅದ್ರಲ್ಲಿ ಏನ್ರಿ ಇದೆ, ಅವರು ಚಿಕ್ಕವರು ದೊಡ್ಡವರು ಅನ್ನೋದೇನಿಲ್ಲ. ನನ್ನ ಮನ್ಸಿನ ಮಾತು ಹೇಳ್ತಾ ಇದ್ದೀನಿ, it's not camera ಇದೆ ಅಂತ ಅಲ್ಲ, ಮನ್ಸಿನ ಮಾತು. ನನಗೇನು ವೈಯಕ್ತಿಕ ದ್ವೇಷ ಏನಿಲ್ಲ. ಸರಿ ಮಾಡ್ಕೊಳ್ಳುವ ಸಂದರ್ಭ ಬಂದ್ರೆ ಸರಿ ಮಾಡ್ಕೊಳ್ಳೋಣ. ಹಿಂದುತ್ವದಲ್ಲಿದ್ರೆ ರಾಜಿ ಇಲ್ಲ ಧರ್ಮದ ವಿಚಾರದಲ್ಲಿ. ನೀವು ಮತ್ತಿನ್ನೂ ಅವ್ರನ್ನ ಓಲೈಕೆ ಮಾಡ್ಕೊಂಡ್ ಬರ್ತೀನಿ ಅಂದ್ರೆ ಬರೋದೇ ಬೇಡ. ಆ ಓಲೈಕೆ ಇಲ್ಲ, ನಾನು ನೈಜ ಹಿಂದುತ್ವದಲ್ಲಿದ್ದೀನಿ, ಸಾಮಾಜಿಕವಾಗಿದ್ದೀನಿ ಅಂದ್ರೆ ಖಂಡಿತವಾಗಿಯೂ ನಾನೇ ತಲೆ ಬಾಗ್ಬೇಕಾದಂತ ಪ್ರಶ್ನೆ ಬಂದ್ರೆ ಧರ್ಮದ ವಿಚಾರದಲ್ಲಿ ತಲೆ ಬಾಗ್ತೀವಿ. ಎರಡನೇ ಪ್ರಶ್ನೆ, ವೈಯಕ್ತಿಕವಾಗಿ ಚೆನ್ನಾಗಿರುವಂತ ಅವಶ್ಯಕತೆ ನಮ್ಗೇನಿಲ್ಲ. ಧರ್ಮದ ವಿಚಾರದಲ್ಲಿ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಈಗ ಆ, ಲಿಂಗರಾಜಣ್ಣ ಬಂದಿದ್ದಾರೆ, ಯಾಕೆ ಚೆನ್ನಾಗಿದ್ದೀವಿ ಅವರು ನಾವು ವೈಯಕ್ತಿಕವಾಗಲ್ಲ, ಯಾಕೆ ಅಂತ ಅಂದ್ರೆ ಧಾರ್ಮಿಕವಾಗಿ ನಾವಿಬ್ರು, ನಾನು ಕೇಸರಿ ಹಾಕ್ತೀನಿ, ಅವರು ಕೇಸರಿ ಹಾಕ್ತಾರೆ, ಆ ಕಾರಣಕ್ಕೆ ನಾವೆಲ್ಲರ ಜೊತೆ ಚೆನ್ನಾಗಿರ್ತೀವಿ.
Okay sir.